ಅಮ್ಮ ಸುಧಾ, ವಾಣಿ, ನಿಮಗೋಸ್ಕರ ಏನ್ ತಗೊಂಬಂದಿದ್ದೀನಿ ನೋಡಿ. ಹಾಗೆ ಅಂತ ಗಿರಿ ತನ್ನ ಹೆಣ್ಣು ಮಕ್ಕಳಿಗೋಸ್ಕರ ತಂದಂತಹ ಬಟ್ಟೆನ ಬಾಕ್ಸಲ್ಲಿ ಹಾಕಿ ಕೊಟ್ರು. ನಮ್ಮ ಊರಲ್ಲಿ ಇವಾಗ ಹಬ್ಬ ಬರ್ತಾ ಇದೆ ಅಲ್ವಾ, ಆ ಹಬ್ಬಕ್ಕೆ ನೀವಿಬ್ರು ಈ ಬಟ್ಟೆನ ಹಾಕೋಬೇಕು, ಸರಿನಾ? ಆ ಸರಿಯಪ್ಪ, ಬೇಗ ಕೊಡಿ. ಹೀಗೆ ಸಣ್ಣ ಮಗಳಾದ ವಾಣಿ ತುಂಬಾ ಆತುರದಿಂದ ಕೇಳಿದ್ಲು. ಆಗ ಗಿರಿ, ವಾಣಿ ಇರಮ್ಮ, ಮೊದ್ಲು ಈ ಬಟ್ಟೆ ಅಕ್ಕನಿಗೆ, ಇದೋ ಈ ಬಟ್ಟೆ ನಿನಗೆ. ಹಾಗೆ ಅಂತ ಗಿರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಬಟ್ಟೆಯನ್ನು ಕೊಟ್ಟ. ಆಗ ಸಣ್ಣ ಮಗಳಾದ ವಾಣಿ ಆ ಬಟ್ಟೆಯನ್ನು ತೆಗೆದು ನೋಡ್ಬೇಕು ಅಂದಾಗ ಗಿರಿ, ಅಮ್ಮ ವಾಣಿ, ನಾನು ಮೊದ್ಲೇ ಹೇಳಿದೀನಲ್ವಾ, ಇವಾಗ ಇದರಲ್ಲಿ ಯಾವ ಬಟ್ಟೆ ಇದೆ ಅಂತ ಯಾರೂ ಕೂಡ ನೋಡ್ಬಾರ್ದು, ಇದನ್ನ ತಗೊಂಡೋಗಿ ತೆಗ್ದಿಡಿ. ಅಯ್ಯೋ ಅಪ್ಪ, ತಂಗಿ ಪಾಪ ನೋಡ್ಬೇಕು ಅನ್ಕೊಂಡಿದ್ದಾಳಲ್ವಾ, ಇನ್ನು 2 ದಿನದಲ್ಲಿ ಹಬ್ಬ ಬರುತ್ತೆ, ಆವಾಗ ನಾವು ನೋಡಲ್ವಾ? ಅಮ್ಮ ಸುಧಾ, ತಂದೆ ಹೇಳ್ತಾ ಇದ್ದೀನಿ ಅಂದ್ರೆ ಅದ್ರ ಹಿಂದೆ ಏನಾದ್ರೂ ಒಂದು ಬಲವಾದ ಕಾರಣ ಇರುತ್ತೆ ಅಲ್ವಾ? ಆ ಸರಿಯಪ್ಪ, ನೀವು ಹೇಳಿದ ಹಾಗೆ ಇದರಲ್ಲಿ ಯಾವ ಬಟ್ಟೆ ಇದೆ ಅಂತ ನಾವಿವಾಗ ನೋಡಲ್ಲ. ಆದ್ರೆ ವಾಣಿಗೆ ಮಾತ್ರ ತನ್ನ ಬಾಕ್ಸಲ್ಲಿ ಯಾವ ರೀತಿ ಬಟ್ಟೆ ಇದೆ ಅಂತ ನೋಡ್ಬೇಕು ಅಂತ ಆತ್ರ ಇತ್ತು. ಅವಳು ಅವಳ ಬಾಕ್ಸನ್ನು ತೆಗ್ದಿಟ್ರು ಕೂಡ ಅದೇ ಯೋಚನೆ ಮಾಡ್ತಾ ಕೂತಿದ್ಲು. ಅಪ್ಪ ಯಾಕೆ ಡ್ರೆಸ್ನ ತಂದು ನನ್ನ ಕೈಯಲ್ಲಿ ಕೊಟ್ಬಿಟ್ಟು ನೋಡ್ಬಾರ್ದು ಅಂತ ಹೇಳಿದ್ರು? ನಿಜವಾಗ್ಲೂ ಅದ್ರಲ್ಲಿ ಡ್ರೆಸ್ ಇದೆಯಾ ಅಥವಾ ನನಗಿಂತ ಅಕ್ಕನಿಗೆ ಚೆನ್ನಾಗಿರುವ ಡ್ರೆಸ್ಸಾ? ತಂದೆಗೆ ಅಕ್ಕ ಅಂದ್ರೆ ತುಂಬಾ ಇಷ್ಟ, ಅದರಿಂದ ನನ್ಕಿಂತ ಅಕ್ಕನಿಗೇನೆ ತಂದೆ ತುಂಬಾ ಚೆನ್ನಾಗಿರುವ ಬಟ್ಟೆನ ತಂದಿರ್ಬೇಕು ಅನ್ಸುತ್ತೆ. ಹೀಗೆ ವಾಣಿ ತಲೆಯಲ್ಲಿ ಅದೇ ಯೋಚನೆನೇ ಇತ್ತು. ವಾಣಿ ನಿದ್ರೆ ಮಾಡುವಾಗನೂ ಅದೇ ಯೋಚನೆ ಮಾಡ್ತಿದ್ಲು. ತಂದೆ ಅಕ್ಕನಿಗೆ ಒಳ್ಳೆ ಬಟ್ಟೆ ತಂದಿರ್ಬೇಕು, ಅದಕ್ಕೇನೆ ಆ ಬಟ್ಟೆನ ನೋಡ್ಬೇಡ ಅಂತ ಹೇಳಿದ್ರು. ಹಾಗೆ ಮನ್ಸಲ್ಲಿ ತಿಳ್ಕೊಂಡು ವಾಣಿ ಎಲ್ಲರೂ ನಿದ್ರೆ ಮಾಡ್ತಾ ಇರುವಾಗ ತನ್ನ ಅಕ್ಕ ತೆಗ್ದಿಟ್ಟ ಬಾಕ್ಸ್ ಜಾಗದಲ್ಲಿ ಅವಳ ಬಾಕ್ಸ್ ಇರುವ ಬಟ್ಟೆಯನ್ನು ಇಟ್ಬಿಟ್ಟು ಅಕ್ಕನ ಬಾಕ್ಸನ್ನು ತೆಗೆದುಕೊಂಡು ಬಂದ್ಲು. ಈ ದಿನ ಹಬ್ಬ ಅಲ್ವಾ, ನೀವು ಹೋಗಿ ನಿಮ್ಮ ಬಟ್ಟೆಯನ್ನು ಹಾಕೊಂಡ್ ಬನ್ನಿ. ಸರಿಯಪ್ಪ. ಇಬ್ಬರು ಅಕ್ಕ ತಂಗಿಯರು ಹೋಗಿ ಅವರು ತಂದೆ ಕೊಟ್ಟಂತಹ ಬಟ್ಟೆನ ಹಾಕೊಂಬಂದ್ರು. ಇಬ್ಬರು ಒಬ್ಬರಿಗೊಬ್ಬರು ನೋಡಿಕೊಂಡ್ರು, ಅವರ ತಂದೆನೂ ನೋಡಿದ್ರು. ಅಪ್ಪ, ಈ ಬಟ್ಟೆ ನನಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅಂತ ಸುಧಾ ತನ್ನ ತಂಗಿಯಾದ ವಾಣಿಯನ್ನು ನೋಡಿ, ವಾಣಿ, ನಿನ್ನ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಆದ್ರೆ ವಾಣಿ ತನ್ನ ಅಕ್ಕನ ಬಟ್ಟೆಯನ್ನು ತನ್ನ ಬಟ್ಟೆಯನ್ನು ನೋಡ್ತಾನೆ ಇದ್ಲು. ಗಿರಿಗೆ ವಿಷಯ ಅರ್ಥವಾಯಿತು. ವಾಣಿಯನ್ನು ತನ್ನ ಕಡೆಗೆ ಕರೆದು, ವಾಣಿ, ನಾನ್ ನಿನ್ಗೆ ಎಷ್ಟು ಸಲ ಹೇಳಿದೀನಿ, ನನಗೆ ನೀನು ಎಷ್ಟು ಮುಖ್ಯನೋ ಅಷ್ಟೇ ನಿನ್ನ ಅಕ್ಕ ಕೂಡ ಮುಖ್ಯ ಅಂತ. ಹೀಗೆ ಅಕ್ಕನ ವಸ್ತುವನ್ನು ಕಳ್ಳತನ ಮಾಡೋದು ಒಳ್ಳೇದಲ್ಲ. ಅಮ್ಮನಿಗೂ ಅಕ್ಕನಿಗೂ ನೀನಂದ್ರೆ ತುಂಬಾ ಇಷ್ಟ. ಹಾಗೆ ಅಂತ ಅವಳ ಮೇಲೆ ಇಟ್ಟಿರುವ ಪ್ರೀತಿಯನ್ನು ವಿವರವಾಗಿ ಹೇಳಿದ. ನೀವಿಬ್ರು ಹೋಗಿ ನಿಮ್ಮ ಫ್ರೆಂಡ್ಸ್ ಜೊತೆ ಆಟಾಡಿ. ಹೀಗೆ ಇಬ್ಬರು ಅಕ್ಕ ತಂಗಿಯರು ಮನೆಯಿಂದ ಹೊರಗಡೆ ಓಡಿ ಬಂದ್ರು. ಆಗ ಗಂಡ ಹೆಂಡತಿ ಇಬ್ಬರು, ಏನ್ರಿ ನೀವು ಅವತ್ತು ಬಟ್ಟೆ ತಂದಾಗನೇ 2 ಬಟ್ಟೆಯನ್ನು ಮುಂದೆ ಇಟ್ಟು ಯಾರಿಗೆ ಯಾವ ಬಟ್ಟೆ ಬೇಕು ಅಂತ ಕೇಳಿರ್ಬೋದಲ್ವಾ?
ಸುಶೀಲಾ, ನಾವು ಸಣ್ಣ ವಯಸ್ಸಿನಿಂದ ಇಬ್ಬರು ಮಕ್ಕಳನ್ನು ನೋಡ್ತಾ ಇದ್ದೀವಿ. ವಾಣಿಗೆ ಸುಧಾ ಅಂದ್ರೆ ಹೊಟ್ಟೆ ಕಿಚ್ಚು. ನಾವು ಸುಧಾನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ ಅಂತ ವಾಣಿ ತಿಳ್ಕೊಂಡಿದ್ದಾಳೆ. ನಾನು ವಾಣಿ ಹೀಗೇನೆ ಮಾಡ್ತಾಳೆ ಅಂತ ಗೊತ್ತಿದ್ದೆ ಸುಧನಿಗೆ ತಂದಿರುವ ಬಟ್ಟೆಯನ್ನು ವಾಣಿಗೂ, ವಾಣಿಗೆ ತಂದಿರುವ ಬಟ್ಟೆಯನ್ನು ಸುಧನಿಗೂ ಕೊಟ್ಟೆ. ನಮ್ಮ ಸಣ್ಣ ಮಗಳು ಹೀಗೇನೆ ಮಾಡ್ತಾ ಇದ್ರೆ ಮುಂದಿನ ಜೀವನ ತುಂಬಾ ಕಷ್ಟ. ಅದಕ್ಕೇನೆ ಇವಾಗಿಂದ ಅವಳನ್ನು ಬದಲಾಯಿಸ್ಬೇಕು ಅಂತ ಹೀಗೆ ಮಾಡ್ತಾ ಇದ್ದೀನಿ. ಹೀಗೆ ವಿವರವಾಗಿ ಹೇಳಿದ ಗಿರಿ. ಗಿರಿ ಎಷ್ಟು ಬದಲಾಯಿಸಲು ನೋಡಿದ್ರೂ ಕೂಡ ವಾಣಿ ಮಾತ್ರ ಬದಲಾಗಲೇ ಇಲ್ಲ. ವಾಣಿಯಲ್ಲಿ ಬದಲಾವಣೆ ಬಾರದಿರುವ ಕಾರಣ ಗಿರಿ ತುಂಬಾನೇ ಚಿಂತೆ ಮಾಡ್ದ. ಅಪ್ಪ, ನೀವು ತಂಗಿ ವಿಷಯದಲ್ಲಿ ಏನು ಆಲೋಚನೆ ಮಾಡ್ಬೇಡಿ, ನನ್ ತಂಗಿನ ಭದ್ರವಾಗಿ ನೋಡ್ಕೋತೀನಿ. ಅದಲ್ಲಮ್ಮ ಸುಧಾ, ನಿನ್ ತಂಗಿ ಹೀಗೆ ಇರುವುದರಿಂದ ಭವಿಷ್ಯದಲ್ಲಿ ನಿನಗೆ ಯಾವ ರೀತಿಯ ತೊಂದರೆಯನ್ನು ತಂದ್ಬಿಡ್ತಾಳೋ ಅಂತ ಚಿಂತೆಯಾಗ್ತಿದೆ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಗಿರಿ ಸುಶೀಲನ ಬಳಿ ಬಂದು, ಸುಶೀಲಾ, ನಾನು ನಮ್ಮ ಇಬ್ಬರ ಹೆಣ್ಣು ಮಕ್ಕಳಿಗೆ ಮದುವೆ ಸಂಬಂಧನ ನೋಡ್ತಾ ಇದ್ದೀನಿ. ಅವರಿಬ್ಬರಿಗೂ ಒಂದೇ ಮಂಟಪದಲ್ಲಿ ಮದುವೆ ಮಾಡೋಣ ಅಂತ ಇದ್ದೀನಿ. ಹೀಗೆ ತುಂಬಾ ಬೇಜಾರಿಂದ ಹೇಳಿದ. ಆಗ ಸುಶೀಲಾ, ಏನ್ರಿ ನೀವು ಇಷ್ಟು ಒಳ್ಳೆ ವಿಚಾರವನ್ನು ಇಷ್ಟೊಂದು ಬೇಜಾರಾಗಿ ಹೇಳ್ತಿದ್ದೀರಾ ಯಾಕೆ? ಸುಶೀಲಾ, ನನಗೆ ಚಿಂತೆ ಎಲ್ಲಾನು ವಾಣಿ ಬಗ್ಗೇನೆ. ಎಲ್ಲಿ ಅಕ್ಕನಿಗೆ ನೋಡಿದ ಹುಡುಗನೇ ನನಗೆ ಬೇಕು ಅಂತ, ಅಕ್ಕ ಹುಡುಗನೇ ಚೆನ್ನಾಗಿದ್ದಾನೆ ಅಂತ ಎಲ್ಲಿ ಕೇಳ್ಬಿಡ್ತಾಳೋ ಅಂತಾನೆ ಚಿಂತೆಯಾಗ್ತಾ ಇದೆ. ರೀ, ಹಾಗೆಲ್ಲ ಏನೂ ಆಗೋದಿಲ್ಲ. ನೀವ್ಯಾಕೆ ಅಷ್ಟು ಜೋರಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ಒಂದ್ ಕೆಲ್ಸ ಮಾಡೋಣ, ಒಂದೇ ಮನೆಯ ಹುಡುಗರನ್ನು ಇಬ್ಬರಿಗೆ ಮದ್ವೆ ಮಾಡ್ಸೋಣ. ಅದು ಕೂಡ ಕಷ್ಟನೇ. ಇದಕ್ಕೆ ನನ್ ಜೊತೆ ಒಂದು ಪರಿಹಾರ ಇದೆ, ಅದನ್ನ ಕೂಡ ಒಂದ್ಸಲ ಪ್ರಯತ್ನ ಮಾಡಿ ನೋಡೋಣ. ನಮ್ಮ ಊರಿನ ಉತ್ತರ ದಿಕ್ಕಿನಲ್ಲಿ ಒಬ್ಬರು ಮಹರ್ಷಿ ಇದ್ದಾರೆ. ಅವರೇ ನಮ್ಮ ವಾಣಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ತಾರೆ. ನಾಳೆನೇ ನಮ್ಮ ಇಬ್ಬರು ಹೆಣ್ಣು ಮಕ್ಕಳನ್ನು ಅವರ ಬಳಿ ಕರ್ಕೊಂಡೋಗ್ತೀನಿ. ಹೀಗೆ ಗಿರಿ ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆದು, ನಿಮ್ಮ ಇಬ್ಬರಿಗೂ ನಾನು ಮದುವೆ ಮಾಡ್ಬೇಕು ಅಂತ ಇದ್ದೀನಿ. ಆದ್ರೆ ನಮ್ಮ ಮದುವೆ ಶಾಸ್ತ್ರದ ಪ್ರಕಾರ ಮದುವೆಯಾಗುವ ಹೆಣ್ಣು ಮಕ್ಕಳು ನಮ್ಮ ಪೂರ್ವ ದಿಕ್ಕಿನಲ್ಲಿರುವ ಅಗರ್ವ ಎನ್ನುವ ಋಷಿಯನ್ನು ಹೋಗಿ ನೋಡಬೇಕು. ಅದು ಕೂಡ ಮದುವೆಯಾಗುವ ಹೆಣ್ಣು ಮಕ್ಕಳೇ ಹೋಗಿ ನೋಡಬೇಕು. ಹಾಗೆ ಹೇಳಿ ಅವರನ್ನು ಅಥರ್ವ ಮಹರ್ಷಿ ಬಳಿ ಕಳಿಸಿದ್ರು. ಸುಧಾ ಮಹರ್ಷಿಯನ್ನು ನೋಡಿದ ತಕ್ಷಣ ನಮಸ್ಕಾರವನ್ನು ಮಾಡಿದ್ಲು. ಅಕ್ಕಳನ್ನು ನೋಡಿದ ತಕ್ಷಣ ವಾಣಿ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡಿದ್ಲು. ಅದನ್ನು ನೋಡಿ ಮಹರ್ಷಿ ವಾಣಿಯ ಸಮಸ್ಯೆ ಏನು ಅಂತ ತಿಳ್ಕೊಂಡ್ರು. ನೀವು ಇಬ್ಬರು ಇನ್ನು 3 ದಿನ ನನ್ನ ಜೊತೆನೇ ಇದ್ದು ನನಗೆ ಆಶ್ರಮದಲ್ಲಿ ಸಹಾಯವನ್ನು ಮಾಡಬೇಕು. ಸರಿ ಸ್ವಾಮೀಜಿ. ಹೀಗೆ ಅವರು ಅಲ್ಲೇ ಇದ್ದು 3 ದಿನ ಮಹರ್ಷಿಗಳಿಗೆ ಆಶ್ರಮದಲ್ಲಿ ಸಹಾಯ ಮಾಡಿದ್ರು. ಹೀಗೆ 3 ದಿನ ಕಳೆಯಿತು. ಅಮ್ಮ ಸುಧಾ, ವಾಣಿ, ನೀವು ಬಂದಂತಹ ಕೆಲಸ ಮುಗಿಯಿತು. ನೀವು 3 ದಿನ ಇಲ್ಲಿ ಇದ್ದು ಸಹಾಯ ಮಾಡಿದ್ದಕ್ಕೆ ನಿಮಗೆ ಒಂದು ಕಾಣಿಕೆ ಕೊಡ್ತೀನಿ. ಹಾಗೆ ಹೇಳಿ ಅವರಿಗೆ ಒಂದು ಬಹುಮಾನವನ್ನು ಕೊಟ್ರು. ಇದನ್ನು ನೀವು ಮದುವೆಯಾಗುವ ದಿನ ನಿಮ್ಮ ಬಟ್ಟೆ ಮೇಲೆ ಚೆಲ್ಲಿಕೊಂಡ್ರೆ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ.
ಆ ಮಾತನ್ನು ಮಹರ್ಷಿ ಹೇಳಿದಾಗ ಅವರಿಬ್ಬರು ತುಂಬಾ ಸಂತೋಷಪಟ್ಟು ಅವರ ಮನೆಗೆ ಹಿಂತಿರುಗಿದ್ರು. ಹೀಗೆ ಅದೇ ವಿಷಯದ ಬಗ್ಗೆ ತನ್ನ ತಂದೆ ತಾಯಿ ಜೊತೆ ಹೇಳಿದ್ರು ಹೆಣ್ಮಕ್ಳು. ಹೀಗೆ ಸ್ವಲ್ಪ ದಿನಗಳ ನಂತರ ಒಂದೇ ಮನೆಯ ಹುಡುಗರನ್ನು ನೋಡಿ ಇಬ್ಬರಿಗೂ ವಿವಾಹವನ್ನು ಮಾಡಿದ್ರು. ಮದುವೆ ದಿನ ಕೂಡ ಬಂತು. ಮಹರ್ಷಿಗಳು ಕೊಟ್ಟಂತಹ ಕಾಣಿಕೆಯನ್ನು ಬಟ್ಟೆ ಮೇಲೆ ಇಬ್ಬರು ಅಕ್ಕ ತಂಗಿಯರು ಚೆಲ್ಲಿಕೊಂಡ್ರು. ತಕ್ಷಣ ತಂಗಿಯ ಬಟ್ಟೆ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಆಹಾ, ಏನಿದು ವಿಚಿತ್ರ! ನನ್ನ ಬಟ್ಟೆ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಇದನ್ನ ನೋಡ್ಲಿಕ್ಕೆ ವಿಚಿತ್ರವಾಗಿದೆ. ಹೀಗೆ ವಾಣಿ ಸಂತೋಷ ಪಡುತ್ತಾ ತಕ್ಷಣ ಈ ವಿಷಯವನ್ನು ಅಕ್ಕನಿಗೆ ಹೇಳ್ಬೇಕು ಅಂತ ಅಕ್ಕನನ್ನು ನೋಡಿ ಆಶ್ಚರ್ಯಪಟ್ಲು. ಅಕ್ಕಳಾದ ಸುಧನ ಬಟ್ಟೆ ಚಿನ್ನವಾಗಿ ಬದಲಾಗಿತ್ತು. ಏನು, ನಿನ್ನ ಬಟ್ಟೆ ಬೆಳ್ಳಿಯ ಬಟ್ಟೆ ಆಗಿದೆ? ನೀನು ಮಹರ್ಷಿ ಕೊಟ್ಟಂತಹ ತೀರ್ಥವನ್ನು ಚೆಲ್ಲಲಿಲ್ವಾ? ಹಾಗೆ ಕೇಳಿದಾಗ ವಾಣಿಗೆ ಕೋಪ ಬಂತು. ನೀನು ಚೆಲ್ಲಿರುವುದು ಆ ಮಹರ್ಷಿ ನನಗೆ ಕೊಟ್ಟಂತಹ ಬಟ್ಟೆ ಇದು, ಆ ಲೆಹೆಂಗ ನನಗೆ ಕೊಡು. ಹೀಗೆ ಸುಧನ ಮೇಲೆ ಕೋಪಪಟ್ಲು. ಸುಧನಿಗೆ ಏನೂ ಅರ್ಥ ಆಗಲಿಲ್ಲ. ಏನು ವಾಣಿ ನೀನು ಹೇಳೋದು? ನಿನಗೆ ಕೊಟ್ಟ ಕಾಣಿಕೆ ನನ್ನ ಬಳಿ ಬರಲು ಹೇಗೆ ಸಾಧ್ಯ ಹೇಳು? ಹಾಗೆ ಹೇಳಿದಾಗ ಮಹರ್ಷಿಯವರು ನಿನಗೆ ಒಳ್ಳೆ ಕಾಣಿಕೆಯನ್ನು ಕೊಟ್ಟಿರ್ತಾರೆ ಅಂತ ಆ ಕಾಣಿಕೆನ ನಾನೇ ಬದಲಾಯಿಸಿದ್ದು. ಇವಾಗ ಕಾಣಿಕೆ ಚಿನ್ನದ ಲೆಹಂಗ ಆಗಿದೆ, ಅದರಿಂದ ಕೊಡು ಅದು ನನಗೆ. ಹಾಗೆ ಅಂತ ಹೇಳಿದಾಗ, ಅದೇನು ವಾಣಿ, ಹಾಗೆ ಹೇಗೆ ಬದಲಾಯಿಸ್ತೀಯ ನೀನು? ಹೀಗೆ ಸುಧಾ ಕೇಳ್ತಾ ಇರುವಾಗ ಆಗ ಅಲ್ಲಿ ಅಥರ್ವ ಮಹರ್ಷಿ ಬಂದು, ನೋಡ್ದ ವಾಣಿ, ಪಕ್ಕದವರ ಮೇಲೆ ನಮಗೆ ಹೊಟ್ಟೆ ಕಿಚ್ಚು ಬಂದಾಗ ನಾವು ಎಷ್ಟು ಮೋಸ ಹೋಗ್ತೀವಿ ಅಂತ. ನಾನು ನಿನಗೆ ಬಂಗಾರದ ಲೆಹಂಗಾ ಬರ್ಬೇಕು ಅಂತ ವರ ಕೊಟ್ರೆ ನೀನು ಅತಿ ಆಸೆಯಿಂದ ಅದನ್ನು ಕಳೆದುಕೊಂಡೆ. ಯಾರಿಗೆ ಏನ್ ಸಿಗ್ಬೇಕೋ ಅದು ಖಂಡಿತವಾಗಿ ಅವರಿಗೆ ಸಿಕ್ಕೇ ಸಿಗುತ್ತೆ. ನೀನು ಮಾತ್ರ ನಿನ್ನ ಗುಣವನ್ನು ಬದಲಾಯಿಸಿಕೊಳ್ಳಲಿಲ್ಲ ಅಂದ್ರೆ ಇದೋ ಇವಾಗ ನಡೆದಿದ್ದೇ ಮುಂದೆ ನಡೆಯುತ್ತೆ. ಹೀಗೆ ವಾಣಿಗೆ ಅರ್ಥ ಆಗುವ ರೀತಿ ಹೇಳಿದ್ರು. ಆಗ ವಾಣಿಗೆ ಅರ್ಥವಾಯಿತು. ಆಗ ವಾಣಿ ಅಂದಿನಿಂದ ತನ್ನ ಅಕ್ಕನ ಮೇಲೆ ಹೊಟ್ಟೆ ಕಿಚ್ಚು ಪಡುವುದನ್ನು ನಿಲ್ಲಿಸಿದ್ಲು. ಹಾಸಿನಿ ವೆಣ್ಣಿಲ ಎನ್ನುವ ಇಬ್ಬರು ಯುವತಿಯರಿದ್ದರು. ಅವರಿಬ್ಬರು ಒಂದೇ ತರಗತಿಯಲ್ಲಿ ಓದ್ತಿದ್ರು ಕೂಡ ಇಬ್ಬರು ಬೇರೆ ಬೇರೆ ಸ್ಥಾನದಲ್ಲಿದ್ರು. ಹಾಸಿನಿ ಶ್ರೀಮಂತಿಕೆಯ ಹುಡುಗಿ, ವೆಣ್ಣಿಲ ಬಡ ಹುಡುಗಿ. ಒಂದು ದಿನ ವೆಣ್ಣಿಲ ಅವಳ ತಂದೆ ತಾಯಿ ಬಳಿ, ಅಮ್ಮ, ನಾನು ಕಾಲೇಜಿಗೆ ಹೋಗ್ಬರ್ತೀನಮ್ಮ. ಸರಿ ಕಣಮ್ಮ, ಈ ವರ್ಷ ನಿನಗೆ ಮದುವೆ ಮಾಡ್ಬೇಕು ಅಂತಿದ್ದೀವಿ. ಅಮ್ಮ, ನನಗೆ ನನ್ನ ವಿದ್ಯಾಭ್ಯಾಸ ಮುಗಿಲಿಕ್ಕೆ ಇನ್ನೂ ತುಂಬಾ ಸಮಯ ಆಗುತ್ತಮ್ಮ. ಅದಲ್ಲಮ್ಮ, ನಾವು ಒಂದು ಹೊತ್ತು ತಿಂದ್ರೆ ಎರಡೊತ್ತು ಉಪವಾಸದಲ್ಲಿದ್ದೀವಿ. ಅದಕ್ಕೇನೆ ಅಮ್ಮ ನಾನು ಹೇಳೋದು, ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸ ಮಾಡಿ ತಂದೆ ತಾಯಿ ನಿಮ್ನ ನಾನ್ ಸಾಕ್ತೀನಿ. ಇದನ್ನೆಲ್ಲ ವೆಣ್ಣಿಲ ತಂದೆಯಾದ ಭೂಷಣ ಪಕ್ಕದಲ್ಲೇ ನಿಂತು ಕೇಳ್ಕೊಂಡಿದ್ದ. ಏನು ವೆಣ್ಣಿಲ, ತಾಯಿಯ ಮಾತಿಗೆ ಎದುರುತ್ರ ಮಾತಾಡ್ತಾ ಇದ್ದೀಯಾ? ನೀನು ತುಂಬಾ ಓದಿದ್ರೆ ನಿನಗೆ ಓದಿದ ಹುಡುಗನನ್ನೇ ಮದ್ವೆ ಮಾಡಿಸ್ಬೇಕು. ಅದಕ್ಕೆ ನಾವು ತುಂಬಾ ವರದಕ್ಷಿಣೆ ಕೊಟ್ಟು ತರ್ಬೇಕು. ಎಲ್ಲಿಗೋಗೋದು? ವೆಣ್ಣಿಲ, ಮಾವ ನಿನಗೋಸ್ಕರ ಒಳ್ಳೆ ಸಂಬಂಧನ ನೋಡ್ಕೊಂಬಂದಿದ್ದಾರೆ. ನೀನು ಮದುವೆಗೆ ತಯಾರಾಗಿರು. ಆದ್ರೆ ಅಮ್ಮ, ನಾನು ಓದ್ಬೇಕಲ್ವಾ?
ನೀನು ಏನೋ ಮಾತಾಡ್ಬೇಡ ವೆಣ್ಣಿಲ, ಹೋದ್ರೆ ಹೋಗ್ಲಿ ಅಂತ ಇವತ್ ನಿನ್ನ ಕ್ಲಾಸಿಗೆ ಕಳಿಸ್ತಾ ಇದ್ದೀವಿ, ಇಲ್ಲದಿದ್ರೆ ಕಳ್ಸಲ್ಲ. ರೀ, ಇನ್ನು ಸ್ವಲ್ಪ ದಿನ ತಾನೇ ಅವಳು ಕಾಲೇಜಿಗೆ ಹೋಗ್ಲಿ ರೀ. ಹೀಗೆ ವೆಣ್ಣಿಲ ಅಳುತ್ತಾ ಕಾಲೇಜಿಗೆ ಹೋದ್ಲು. ಅಲ್ಲಿ ಆಸಿನಿ ಅವಳ ಫ್ರೆಂಡ್ಸ್ ಜೊತೆ ನಿಂತು ಮಾತಾಡ್ತಾ ಇದ್ಲು. ಆ ಬಂದ್ಲಮ್ಮ ಸರಸ್ವತಿ ದೇವಿ. ಹೌದು ವೆಣ್ಣಿಲ, ಯಾಕೆ ಒಂಥರ ಡೆಲ್ ಆಗಿದ್ದೀಯಾ, ಏನಾಯ್ತು? ಇನ್ನೇನಾಗಿರುತ್ತೆ, ಮನೆಯಲ್ಲಿ ಪ್ರಾಜೆಕ್ಟಿಗೋಸ್ಕರ ಹಣ ಕೊಟ್ಟಿಲ್ಲ ಅನ್ಸುತ್ತೆ. ಹೌದು, ಪ್ರಾಜೆಕ್ಟಿಗೆ 3,000 ಆದ್ರೆ ನಮ್ ತಂದೆ ಜೊತೆ ಕೇಳಿ 7,000 ತಗೊಂಡೆ. ಸೂಪರ್ ಕಣೆ, ನಾವು ಆ ಹಣದಲ್ಲಿ ಪಾರ್ಟಿ ಮಾಡೋಣ. ನಿನ್ನ ಸಂಗತಿ ಏನೇ, ಪ್ರಾಜೆಕ್ಟಿಗಾದ್ರೂ ನಿಮ್ ತಂದೆ ಹಣ ಕೊಟ್ರಾ ಇಲ್ವಾ? ಹೇಗೇನೆ ಕೊಡ್ತಾರೆ, ನೀವೇನು ನಮ್ಮ ಹಾಗೆ ಹಣ ಇರುವವರಾ ಏನೋ? ನನ್ ಜೊತೆ ಪ್ರಾಜೆಕ್ಟಿಗೆ ಬೇಕಾದಷ್ಟು ಹಣ ಇದೆ. ನಿಮ್ಮ ಹಾಗೆ ನಾನು ಶ್ರೀಮಂತಿಕೆ ಹುಡುಗಿಯಲ್ಲ, ಆದ್ರೆ ಹಣದ ಬೆಲೆ ಏನು ಅಂತ ನಂಗೆ ಗೊತ್ತಿದೆ. ಏನಮ್ಮ, ಎಲ್ಲಿಂದ ನಿನ್ಗೆ ಅಷ್ಟೊಂದು ಹಣ ಸಿಕ್ತು? ನಿನ್ ತಾಯಿಯ ಚಿನ್ನ ಏನಾದ್ರೂ ಅಡ ಇಟ್ಟು ತಗೊಂಬಂದ? ಇಲ್ ನೋಡು, ಮಾತಾಡೋದ್ನ ಸರಿಯಾಗಿ ಮಾತಾಡು. ನಾನು ಮಕ್ಕಳಿಗೆ ಕಷ್ಟಪಟ್ಟು ಟ್ಯೂಷನ್ ಹೇಳಿಕೊಟ್ಟಿದ ಹಣ ಅದು. ಹೀಗೆ ಅಲ್ಲಿರುವವರೆಲ್ಲ ವೆಣ್ಣಿಲನ ಏನೋ ಹೇಳಲಿಕ್ಕೆ ಬರುವಾಗ ಲೆಕ್ಚರ್ ಬಂದ್ರು. ಎಲ್ಲರೂ ಸೈಲೆಂಟ್ ಆಗ್ಬಿಟ್ರು. ಹೀಗೆ ಆ ದಿನ ಕ್ಲಾಸ್ ಮುಗೀತು. ಸಂಜೆ ಸಮಯದಲ್ಲಿ ಎಲ್ಲರೂ ಅವರವರ ಮನೆಗೆ ಹೊರಡ್ತಾ ಇದ್ರು. ಬನ್ನಿ ಬನ್ನಿ, ಇವತ್ತು ನನ್ ಜೊತೆ ನನ್ ಕಾರಲ್ಲಿ ಹೋಗೋಣ. ಎಸ್ ಎಸ್, ನಮ್ಮ ಆಲೋಚನೆಯಂತೆ ನಾವು ನಿನ್ ಕಾರಲ್ಲೋಗಿ ಪಾರ್ಟಿ ಮಾಡೋಣ. ವೆಣ್ಣಿಲನ ಕರಿಬೇಕಾ? ಅವಳ ಬೇಡ ಬೇಡ, ಅಂತವಳಿಗೆ ನಮ್ಮಂತ ಲಕ್ಸರಿ ಜೀವನ ಗೊತ್ತಾಗಲ್ಲ. ಹೇ ಹೌದು ಕಣೆ, ಚೆನ್ನಾಗಿ ಹೇಳ್ದೆ ಆಸಿನಿ. ಹೀಗೆ ಮಾತಾಡ್ಕೊಂಡು ಇದ್ರು. ವೆಣ್ಣಿಲ ದೂರದಿಂದ ಅವರನ್ನು ನೋಡಿ ಏನೂ ಮಾತನಾಡದೆ ಹೋಗ್ತಾ ಇದ್ಲು. ದಾರಿಯಲ್ಲಿ ಒಂದು ಹುಡುಗ ಕೆಳಗೆ ಬಿದ್ದಿದ್ದ. ಏನಪ್ಪಾ, ಏನಾಯ್ತು? ಏನಾದ್ರೂ ಗಾಯ ಆಯ್ತಾ? ಅಕ್ಕ, ಕಾಲು ತುಂಬಾ ನೋವಾಗ್ತಿದೆ. ಅವಳ ಕೈಯಲ್ಲಿರುವ ಹಣವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಡೇಜ್ನ ಕಾಲಿಗೆ ಹಾಕಿದ್ಲು. ಅಲ್ಲಿ ನಡೀತಾ ಇರುವ ವಿಚಾರವನ್ನು ಆಸಿನಿ ಮತ್ತು ಅವಳ ಗೆಳತಿ ದೂರದಿಂದ ನೋಡ್ತಾ ಇದ್ರು. ಏಯ್ ನೋಡೆ ಆಸಿನಿ, ವೆಣ್ಣಿಲ ಏನ್ ಮಾಡ್ತಾ ಇದ್ದಾಳೆ ಅಂತ. ಆ ಹುಡುಗನ ಕಾಲಿಗೆ ಗಾಯ ಆಯ್ತು ಅಂತ ಹೆಲ್ಪ್ ಮಾಡ್ತಿದ್ದಾಳೆ. ಮಾಡಿದ್ರೆ ಮಾಡ್ಲಿ, ಅದ್ರಲ್ಲಿ ಏನಿದೆ? ಅದಲ್ಲ ಕಣೆ, ನಾವು ಹೋಗೋಣ. ಅಯ್ಯೋ, ಪಾರ್ಟಿಗೆ ಟೈಮ್ ಆಗುತ್ತೆ ಕಣೆ, ನಮ್ಗೆ ಯಾಕೆ ಇದೆಲ್ಲ, ಬಾ ಹೋಗೋಣ. ಹಾಗೆ ಅಂತ ಅಲ್ಲಿಂದ ಹೊರಟೋದ್ರು. ಹಾಗೆ ವೆಣ್ಣಿಲ ಆ ಹುಡುಗನನ್ನು ಮನೆಗೆ ಕರ್ಕೊಂಡೋಗಿ ಬಿಟ್ಟು ಅವಳು ಕೂಡ ಮನೆಗೆ ಹೋದ್ಲು. ಮನೆಯಲ್ಲಿ ಪದ್ಮ, ವೆಣ್ಣಿಲ, ತಂದೆ ಇವತ್ತು ಊರಲ್ಲಿ ಒಂದು ಸಂಬಂಧ ನೋಡಿದ್ರು. ಅವರಿಗೆ ಚಿನ್ನದ ಅಂಗಡಿ ಇದೆ, ಅವರು ಸ್ವಲ್ಪ ಹಣ ಇರುವವರೇ. ಅಮ್ಮ, ನನ್ ಜೀವನನೇ ನಿಮ್ಗೋಸ್ಕರನೇ ಇಟ್ಟಿದ್ದೀನಿ. ಆದ್ರೆ ಇದು ಒಂದು ವರ್ಷ ನನ್ಗೆ ಅವಕಾಶ ಕೊಡಿ ಅಮ್ಮ. ನಾನು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿಮ್ನ ಚೆನ್ನಾಗಿ ನೋಡ್ಕೋತೀನಿ. ಆ ಸಾಕು ಸಾಕು, ಇದುವರೆಗೂ ನೀನು ಓದಿದ್ದೆಲ್ಲ ಸಾಕು. ಇವಾಗ ನೀನು ನಮ್ ಮಾತ್ ಕೇಳು. ಅಪ್ಪ, ನನ್ ಮಾತ್ ಕೇಳಿ, ನನಗೆ ಒಂದು ಅವಕಾಶ ಕೊಡಿ. ನೀವು ಗರ್ವ ಪಡುವ ಹಾಗೆ ನಾನ್ ಮಾಡಿ ತೋರಿಸ್ತೀನಿ. ಏನು ಮಾತಾಡದೆ ಹೋಗಿ ಮಲ್ಕೋ, ಸ್ವಲ್ಪ ದಿನದಲ್ಲಿ ನಾವು ಮಾಡ್ಬೇಕಾದ ಕೆಲ್ಸ ಮಾಡ್ತೀವಿ.
ಅಪ್ಪ, ಪ್ಲೀಸ್ ಅಪ್ಪ, ನನ್ ಮಾತ್ ಕೇಳಿ. ಅವಳು ಎಷ್ಟೇ ಕಣ್ಣೀರಾಕಿದ್ರೂ ತಂದೆ ತಾಯಿ ಒಪ್ಲಿಲ್ಲ. ಹೀಗೆ ದಿನಗಳು ಕಳೆಯಿತು. ವೆಣ್ಣಿಲ ಅವಳ ಜೀವನದಲ್ಲಿ ಕಷ್ಟವನ್ನು ಮಾತ್ರ ನೋಡ್ಕೊಂಡ್ಬಂದ್ಲು. ಕಾಲೇಜಲ್ಲಿ ಪ್ರೆಸೆಂಟೇಷನ್ ಕೊಡುವಂತಹ ದಿನ ಕೂಡ ಬಂತು. ಕುಸುಮ, ನೋಡ್ದಾ, ಮೇಡಮ್ ಪ್ರೆಸೆಂಟೇಷನ್ಗೆ ರೆಡಿಯಾಗಿದ್ದಾರೆ. ಹಬ್ಬಾ ಹಾಸಿನಿ, ನೀನ್ ಯಾವಾಗ್ಲೂ ವೆಣ್ಣಿಲನ ಏನಾದ್ರೂ ಒಂದು ಹೇಳ್ತಾ ಇರ್ಬೇಡ. ಮೊದ್ಲು ನಮ್ಮ ವಿಷಯ ನೋಡು. ನಾವು ಸರಿಯಾಗಿ ಮಾಡದಿದ್ರೆ ಆ ಲೆಕ್ಚರ್ ಮಾರ್ಕ್ಸ್ ಕೊಡಲ್ಲ. ನಿಜನೇ ಕಣೆ. ಹಾಗೆ ಅಂತ ಅವರವರ ಪ್ರೆಸೆಂಟೇಷನ್ನ ಅವರವರು ಕೊಟ್ರು. ಗುಡ್, ನಿಮ್ಮೆಲ್ಲರ ಪ್ರೆಸೆಂಟೇಷನ್ ತುಂಬಾನೇ ಚೆನ್ನಾಗಿದೆ. ಅದರಲ್ಲೂ ವೆಣ್ಣಿಲನ ಪ್ರೆಸೆಂಟೇಷನ್ ತುಂಬಾ ಅದ್ಭುತವಾಗಿದೆ. ಹೀಗೆ ವೆಣ್ಣಿಲನಿಗೆ ಎಲ್ಲರೂ ಕ್ಲ್ಯಾಪ್ ಅನ್ನು ಮಾಡಿದ್ರು. ಇದನ್ನು ನೋಡಿ ಆಸಿನಿಗೆ ಹೊಟ್ಟೆ ಕಿಚ್ಚು ಬಂತು. ಆ ಹುಡುಗನಿಗೆ ಹೆಲ್ಪ್ ಮಾಡಿದ ವಿಷಯ ನೆನಪಿಗೆ ಬಂತು. ಹಾಸಿನಿ ವೆಣ್ಣಿಲನ್ ಜೊತೆ, ವೆಣ್ಣಿಲಾ, ಹೇಳು ಹಾಸಿನಿ, ನಿಜವಾಗ್ಲೂ ನೀನು ತುಂಬಾ ಚೆನ್ನಾಗಿ ಮಾಡ್ದೆ. ನಿನ್ನ ನೋಡಿದಾಗ ನಂಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ, ಏನಾಯ್ತು? ನೀನಾವತ್ತು ಆ ಹುಡುಗನಿಗೆ ಹೆಲ್ಪ್ ಮಾಡಿದ್ನ ನಾವು ನೋಡ್ದು. ನಾವು ದುರಂಕಾರದಿಂದ ಕಾರಲ್ಲಿ ಹೋಗ್ತಾ ಇದ್ರೆ ನೀನು ನಿಧಾನವಾಗಿ ನಿನ್ನ ಕೆಲ್ಸವನ್ನು ಮಾಡ್ದೆ. ನಾವು ಅಪಾಯದಲ್ಲಿರುವವರಿಗೆ ಸಹಾಯ ಮಾಡ್ಬೇಕು ಹಾಸಿನಿ, ಆವಾಗ ನಮಗೂ ಕೂಡ ಯಾರಾದ್ರೂ ಸಹಾಯ ಮಾಡ್ತಾರೆ. ನಿಜಾನೇ, ನೀನು ಓದ್ಬೇಕು ಅಂತ ಆಸೆ ಪಡ್ತಿದ್ಯಾ. ನಿನ್ನ ಆಸೆ ನೋಡಿದ್ರೆ ನಂಗೆ ಗರ್ವವಾಗಿದೆ. ನಿನ್ನ ಜೊತೆ ಏನೇ ಇಲ್ಲದಿದ್ರೂ ನೀನು ತುಂಬಾ ಕಷ್ಟಪಡ್ತಿದೀಯ. ನಮಗೆ ಎಲ್ಲ ಇದ್ರೂ ಕೂಡ ನಮ್ಮಿಂದ ಓದಕ್ಕಾಗ್ತಿಲ್ಲ. ಅದ್ರಿಂದ ನಿನಗೆ ನಾನ್ ಹೆಲ್ಪ್ ಮಾಡ್ತೀನಿ ವೆಣ್ಣಿಲಾ. ನಿಜನೇ ಹೇಳ್ತಾ ಇದೀಯಾ ಹಾಸಿನಿ? ಹೌದು ವೆಣ್ಣಿಲಾ, ನಾನು ನಮ್ ತಂದೆ ಜೊತೆ ಮಾತಾಡ್ತೀನಿ. ನಮ್ ತಂದೆ NGO ಆಫೀಸಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಫೈನಲ್ ಇಯರ್ ಸ್ಕಾಲರ್ಶಿಪ್ಗೆ ಒಂದು ಸ್ಕೀಮ್ ಇದೆ. ನಾನು ನಿನ್ನ ಹೆಸರನ್ನ ಅಪ್ಲೈ ಮಾಡ್ತೀನಿ. ಹಾಸಿನಿ, ಇದು ನೀನಾ? ಹಾ ಹೌದು ವೆಣ್ಣಿಲಾ, ನಾನೇ. ಇವಾಗ ನಾನು ಹೋಗ್ಬರ್ತೀನಿ, ನೀನು ಹುಷಾರು. ಹಾಗೆ ಹೇಳಿ ಹಾಸಿನಿ ಅಲ್ಲಿಂದ ಹೊರಟು ಹೋದ್ಲು. ವೆಣ್ಣಿಲಾ ಮನೆಗೆ ಬಂದು ನಡೆದ ವಿಚಾರದ ಬಗ್ಗೆ ತನ್ನ ತಾಯಿಯ ಬಳಿ ಹೇಳಿದ್ಲು. ನಿಜಾನ ಮಗ್ಳೇ, ನಿನ್ನ ವಿದ್ಯಾಭ್ಯಾಸಕ್ಕೆ ಆ ಹುಡ್ಗಿ ನಿಂಗೆ ಸಹಾಯ ಮಾಡ್ತಾಳಾ? ಹೌದಮ್ಮ, ಅವಳು ನಂಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಲು. ಇವಾಗ್ಲಾದ್ರೂ ತಂದೆ ಜೊತೆ ಹೇಳಿ. ಸರಿಯಮ್ಮ, ನಾನು ನಿಮ್ ತಂದೆಗೆ ಹೇಳ್ತೀನಿ. ಎಲ್ಲ ವಿಚಾರವನ್ನು ಭೂಷಣನ್ಗೆ ಹೇಳಿದ್ಲು ಪದ್ಮ. ವಿದ್ಯಾಭ್ಯಾಸ ಏನು ಬೇಡ ಅಂತ ನಾನು ಹೇಳ್ದೆ ತಾನೆ, ಅಷ್ಟೊಂದು ಹಣನ ನಮ್ಮಿಂದ ಕೊಡಕ್ಕಾಗಲ್ಲ. ಓದೋದು ಏನು ಬೇಡ, ಸುಮ್ನೆ ಮನೇಲಿ ಇರ್ಲಿಕ್ಕೇಳು. ಅದಲ್ಲ ರೀ, ನಾವು ಏನು ಹಣವನ್ನು ಕೊಡದೆ ಆ ಹುಡುಗಿ ಸಹಾಯ ಮಾಡ್ತೀನಿ ಅಂತ ಹೇಳಿದ್ಲಂತಲ್ಲ, ಇದು ಒಂದು ವರ್ಷನೇ ರೀ. ಪದ್ಮ, ನಾನು ಹೇಳಿದ್ದು ನಿನ್ಗೆ ಅರ್ಥ ಆಗಲ್ವಾ? ಇನ್ನು ಈ ವಿಷಯದಲ್ಲಿ ಯಾರು ಕೂಡ ನನ್ ಜೊತೆ ಮಾತಾಡ್ಬಾರ್ದು, ಹೀಗೆ ಜೋರಾಗಿ ಹೇಳಿದ. ಏನಮ್ಮ ಇದು, ನನಗೆ ಕೆಲ್ಸ ಸಿಕ್ಕಿದ್ರೆ ನಮ್ ಜೀವನ ತಾನೇ ಚೆನ್ನಾಗಿರೋದು. ವರದಕ್ಷಿಣೆ ಕೊಡದೆ ನನ್ನ ಮದ್ವೆ ಮಾಡ್ಕೋತಾರಮ್ಮ. ನಾನ್ ಮಾತ್ರ ಏನಮ್ಮ ಮಾಡೋದು? ನಿಮ್ ತಂದೆ ತೀರ್ಮಾನ ತಗೊಂಡ್ಮೇಲೆ ನನ್ನಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲಮ್ಮ. ಅದಲ್ಲಮ್ಮ, ಒಂದ್ಸಲ ನನ್ ಮಾತು ಕೇಳಿ ಅಮ್ಮ. ನನಗೆ ಗೊತ್ತಿಲ್ಲಮ್ಮ, ನಿಮ್ ತಂದೆ ಏನ್ ಹೇಳ್ತಾರೋ ಅದ್ನ ಕೇಳಿ ಮಾಡು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಪದ್ಮ. ಅದ್ರಿಂದ ವೆಣ್ಣಿಲ ದುಃಖಪಟ್ಲು. ಮರುದಿನ ಕಾಲೇಜಲ್ಲಿ, ಏ ಹಾಸಿನಿ, ಮತ್ತೆ ಆ ವೆಣ್ಣಿಲ ಅಳ್ತಾ ಇದ್ದಾಳೆ ಕಣೆ. ಏ ಸಾಕು ಸಾಕು, ವೆಣ್ಣಿಲನ ನೋಡಿ ಇನ್ನೂ ತಮಾಷೆ ಮಾಡೋದ್ ಬೇಡ. ಪಾ, ಏನಾಯ್ತು ಅಂತ ಕೇಳಿ ತಿಳ್ಕೊಳ್ಳೋಣ. ಹಾಗೆ ಹೇಳಿ ಎಲ್ಲರೂ ವೆಣ್ಣಿಲನ ಬಳಿ ಬಂದ್ರು. ವಿ ಸೋ ಸಾರಿ, ನಾವೆಲ್ಲರೂ ಇಷ್ಟು ದಿನ ನಿನಗೆ ತುಂಬಾ ಕಷ್ಟ ಕೊಟ್ಬಿಟ್ಟು. ಅದೆಲ್ಲ ಪರವಾಗಿಲ್ಲ. ಸಾರಿ ಹೇಳ್ದೆ ಅಲ್ವಾ ವೆಣ್ಣಿಲಾ, ಮತ್ಯಾಕೆ ಇನ್ನೂ ಡಲ್ ಆಗಿದ್ದೀಯಾ? ನಿನ್ ಸ್ಕಾಲರ್ಶಿಪ್ ಎಲ್ಲ ರೆಡಿ ಆಗ್ತಾ ಇದೆ, ಏನಾಯ್ತು? ಭವಿಷ್ಯ, ಇನ್ ಮುಂದೆ ನಾನು ಕಾಲೇಜಿಗೆ ಬರದಿಲ್ವೋ ಏನೋ. ಅದೇನ್ ವೆಣ್ಣಿಲಾ, ನಿನ್ ಸ್ಕಾಲರ್ಶಿಪ್ ಕೂಡ ರೆಡಿ ಆಗ್ತಿದೆ ಕಣೇ. ಇಲ್ಲ ಕಣೆ ಹಾಸಿನಿ, ಮನೆಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ. ಅರೆ ಏನಾಯ್ತು ಹೇಳು, ನಾವು ನಿನಗೆ ಸಹಾಯ ಮಾಡ್ತೀವಿ. ಹಾಗೆ ಹೇಳಿದಾಗ ವೆಣ್ಣಿಲಾ ಎಲ್ಲ ವಿಚಾರವನ್ನ ಹೇಳಿದ್ಲು. ಅಯ್ಯೋ ಹುಚ್ಚು ಹುಡುಗಿ, ಇದಕ್ಕೇನಾ ಇಷ್ಟೊಂದು ಬೇಜಾರ್ ಮಾಡ್ತಿದ್ಯಾ? ನಾವೆಲ್ರೂ ಬಂದು ಆಂಟಿ ಅಂಕಲ್ ಜೊತೆ ಮಾತಾಡ್ತೀವಿ. Thanks Hasini, ಹಾಗೆ ಅಂತ ಹೇಳಿದ್ಲು ವೆಣ್ಣಿಲಾ. ವೆಣ್ಣಿಲನಿಗೆ ಹೇಳಿದ ಹಾಗೆ ವೆಣ್ಣಿಲನ್ ಮನೆಗೆ ಬಂದು ಅವಳ ತಂದೆ ತಾಯಿ ಜೊತೆ ಮಾತಾಡಿದ್ರು. ನೀವೆಲ್ಲರೂ ಇಷ್ಟೊಂದು ಹೇಳುವುದ್ರಿಂದ ನಾನು ಒಪ್ಕೋತೀನಿ, ಆದ್ರೆ ಒಂದು ಕಂಡೀಷನ್. ಏನ್ ಅಂಕಲ್ ಅದು? ವೆಣ್ಣಿಲಾ ನಾನ್ ತೋರ್ಸಿದ ಹುಡುಗನನ್ನೇ ಮದ್ವೆಯಾಗ್ಬೇಕು. ಸರಿಯಪ್ಪ, ನೀವು ಹೇಳಿದ ಹುಡುಗನನ್ನೇ ನಾನು ಮದ್ವೆ ಆಗ್ತೀನಿ. ತುಂಬಾ ಸಂತೋಷ ಕಣಮ್ಮ. ಹಾಸಿನಿ, ನೀನು ನನ್ನ ಮಗಳ ಗೆಳತಿಯಾಗಿರುವುದು ಆ ದೇವರು ನಮಗೆ ಕೊಟ್ಟಂತಹ ವರ ಕಣಮ್ಮ. ವೆಣ್ಣಿಲನ ಹಾಗೆ ಫ್ರೆಂಡ್ ಇರೋದಕ್ಕೆ ನಾನೇ ಗರ್ವ ಪಡ್ಬೇಕಾಂಟಿ. ತುಂಬಾ thanks Hasini, ನೀನ್ ಮಾತ್ರ ಇಲ್ಲದಿದ್ರೆ ಇವತ್ತು ನಮ್ ತಂದೆ ತಾಯಿ ಕೂಡ ಒಪ್ತಾ ಇರ್ಲಿಲ್ಲ, ನನ್ನ ಕನಸು ನೆರವೇರ್ತಾ ಇರ್ಲಿಲ್ಲ. ವೆಣ್ಣಿಲಾ, ನಮ್ಮ ನಡುವೆ ಇರುವ ವ್ಯತ್ಯಾಸವನ್ನು ತೋರಿಸದೆ ನಾನು ನಿನ್ನ ಜೊತೆ ಮಾನವೀಯತೆಯಿಂದ ಮೊದ್ಲಿಂದ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ನನ್ ಕಡೆಯಿಂದ ತಪ್ಪಾಗಿದ್ದಕ್ಕೆ ಸಾರಿ. ಇನ್ಮುಂದೆ ನಾವ್ ಎಲ್ಲರೂ ಒಟ್ಟಿಗೆ ಸೇರಿ ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಬರೋಣ. ನನ್ನ ಗೆಲ್ಸಕ್ಕೆ ನನ್ ಜೊತೆ ನೀನಿದ್ದೀಯಲ್ವಾ ಹಾಸಿನಿ? ಹಾಗೆ ಅಂತ ಇಬ್ಬರು ಜೊತೆ ಸೇರಿದ್ರು. ವೆಣ್ಣಿಲಾ ಸ್ಕಾಲರ್ಶಿಪ್ ಮೂಲಕ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಲು. ಆನಂತರ ಮತ್ತೆ ಅಲ್ಲಿ ಇಂಟರ್ನ್ಶಿಪ್ ಮಾಡ್ತಾ ಇದ್ದ ಹಾಸಿನಿಯನ್ನು ಮತ್ತೆ ನೋಡಿದ್ಲು. ವೆಣ್ಣಿಲಾ, ಎಲ್ಲರೂ ನಿನ್ನ ನೋಡಿ ಗರ್ವ ಪಡ್ತಾ ಇದ್ದಾರೆ. ನೀನು ಈ ಸ್ಥಾನಕ್ಕೆ ಬರ್ಲಿಕ್ಕೆ ನನ್ನ ಕೈಯಲ್ಲಾದ ಸಹಾಯ ಮಾಡಿದಿಕ್ಕೆ ನಾನು ಗರ್ವ ಪಡ್ತಿದ್ದೀನಿ. ಹಾಸಿನಿ, ನಾನು ಇಷ್ಟು ಒಳ್ಳೆ ಸ್ಥಾನಕ್ಕೆ ಬರ್ಲಿಕ್ಕೆ ನೀನೇ ಕಾರಣ. ನಿನ್ನಂಥ ಶ್ರೀಮಂತರು ಇಂತಹ ಬಡವಿಗೆ ಸಹಾಯ ಮಾಡಿದ್ದೇ ಕಾರಣ. ನೀನು ಚೆನ್ನಾಗಿ ಓದಿದ್ರಿಂದನೇ ವೆಣ್ಣಿಲಾ ಇವತ್ತು ನೀನು ಒಳ್ಳೆ ಸ್ಥಾನಕ್ಕೆ ಬಂದಿದೀಯಾ. ನಾವಿಬ್ರು ಸೇರಿ ಕಷ್ಟಪಡುವವರಿಗೆ ಸಹಾಯ ಮಾಡೋಣ. ಒಳ್ಳೆ ಆಲೋಚನೆ ವೆಣ್ಣಿಲಾ. ಹೀಗೆ ಅವರಿಬ್ಬರು ಒಳ್ಳೆ ಗೆಳತಿಯರಾಗಿ ಕಷ್ಟಪಡುವವರಿಗೆ ಸಹಾಯ ಮಾಡುತ್ತಾ ಸಂತೋಷವಾಗಿ ಇದ್ರು.